ನಮಸ್ತೆ ಫ್ರೆಂಡ್ಸ್, ಸ್ಪರ್ಧಾ ಕ್ರಾಂತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗೆ ಬೇಕಾಗುವ ಅತಿ ಮುಖ್ಯವಾದ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡೋಣ. ಮೊದಲನೇ ಪ್ರಶ್ನೆ, ಕೆಳಗಿನ ಯಾವ ಜಿಲ್ಲೆಯನ್ನು ತೊಗರಿ ಕಣಜ ಎಂದು ಕರೆಯಲಾಗುತ್ತದೆ? ಕಲಬುರಗಿ ಜಿಲ್ಲೆಯನ್ನು. pH ಪ್ರಮಾಣದ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಒಂದನೇದು, ದ್ರಾವಣದಲ್ಲಿ ಜಲಜನಕ ಅಯಾನಿನ ಸಾಂದ್ರತೆಯನ್ನು ಅಳೆಯುವ ಮಾಪಕ ಇದಾಗಿದೆ. ನಮ್ಮ ದೇಹವು 7ರಿಂದ 7.8 pH ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. pH ಮೌಲ್ಯ 7 ಅಂದರೆ ಅದು ತಟಸ್ಥ ದ್ರಾವಣ, 14 ಅಂದರೆ ಅದು ಅತ್ಯಂತ ಕ್ಷಾರೀಯ ಮತ್ತು 0 ಅಂದರೆ ಅದು ಅತ್ಯಂತ ಆಮ್ಲೀಯ. ಸರಿಯಾದ ಉತ್ತರ ಆಪ್ಷನ್ ಎ 1, 2, 3 ಎಲ್ಲವೂ ಕೂಡ ಸರಿ. ನೋಡಿ, ದ್ರಾವಣದಲ್ಲಿ ಹೈಡ್ರೋಜನ್ ಅಯಾನಿನ ಸಾಂದ್ರತೆಯನ್ನು ಅಳೆಯೋದು ಈ pH ಮಾಪಕ. ನಮ್ಮ ದೇಹ 7ರಿಂದ 7.8 pH ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಮತ್ತು 7 ಅದು ಇಂಡಿಕೇಟ್ ಮಾಡ್ತು ಅಂದರೆ ಅದು ತಟಸ್ಥ ಅಂತ, 14ನ್ನು ಇಂಡಿಕೇಟ್ ಮಾಡ್ತು ಅಂದರೆ ಅದು ಬೇಸಿಕ್ ಅಂತ, 0ನ ಇಂಡಿಕೇಟ್ ಮಾಡ್ತು ಅಂದರೆ ಅದು ಆಸಿಡಿಕ್ ಅಂತ. ಸ್ಟೀಲ್ ಅಥವಾ ಉಕ್ಕನ್ನು ಕಲಾಯಿ ಮಾಡಲು ಇವುಗಳಲ್ಲಿ ಯಾವ ಲೋಹವನ್ನು ಬಳಸಲಾಗುತ್ತದೆ? ಸತು, ಜಿಂಕ್. ಕೆಳಗಿನ ಯಾವ ಜಿಲ್ಲೆಗಳು ಕೇರಳ ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಂಡಿವೆ? ದಕ್ಷಿಣ ಕನ್ನಡ, ಕೊಡಗು, ಮೈಸೂರು, ಚಾಮರಾಜನಗರ. ಕೆಳಗಿನ ಯಾವ ಅನಿಲ ಗ್ರೀನ್ ಹೌಸ್ ಅನಿಲ ಅಲ್ಲ? ಸಲ್ಫರ್ ಡೈಆಕ್ಸೈಡ್ SO2 ಇದು ಗ್ರೀನ್ ಹೌಸ್ ಅನಿಲ ಅಲ್ಲ. ಇಂಗಾಲದ ಡೈಆಕ್ಸೈಡ್, ಮೀಥೇನ್, ನೈಟ್ರಸ್ ಆಕ್ಸೈಡ್ ಇವೆಲ್ಲವೂ ಕೂಡ ಹಸಿರು ಮನೆ ಅನಿಲಗಳು. ಕೆಳಗಿನ ವೈದ್ಯಕೀಯ ಸ್ಕ್ಯಾನ್ ಒಂದು ಇಮೇಜಿಂಗ್ ಪರೀಕ್ಷೆಯಾಗಿದ್ದು ಅದು ದೇಹದಲ್ಲಿ ರೋಗವನ್ನು ನೋಡಲು ಟ್ರೇಸರ್ ಎಂಬ ವಿಕಿರಣಶೀಲ ವಸ್ತುವನ್ನು ಬಳಸುತ್ತದೆ. ಅದು ಯಾವುದು? ದೇಹದಲ್ಲಿನ ರೋಗವನ್ನು ನೋಡಲು ಟ್ರೇಸರ್ ಎಂಬ ವಿಕಿರಣಶೀಲ ವಸ್ತುವನ್ನು ಬಳಸೋದು ಯಾರು ಅಂದರೆ PET scan, PET scan ಅಂತ ಕರಿತೀವಿ. ಯಾವ ಗ್ರಂಥಿಯಿಂದ ಬೆಳವಣಿಗೆಯ ಪುಷ್ಟಿಕಾರಕ ಸತ್ವ ಸ್ರವಿಸಲ್ಪಡುತ್ತದೆ? ಪಿಟ್ಯೂಟರಿ ಗ್ರಂಥಿ. ಪಿಟ್ಯೂಟರಿ ಗ್ರಂಥಿಯಿಂದ ಹಾರ್ಮೋನ್ ಸ್ರವಿಸಲ್ಪಡುತ್ತದೆ. ಬೆಳವಣಿಗೆಯ ಹಾರ್ಮೋನ್ ಪಿಟ್ಯೂಟರಿ ಗ್ರಂಥಿಯಿಂದ ಸ್ರವಿಸಲ್ಪಡುತ್ತದೆ. ಪರಿಸರ ವ್ಯವಸ್ಥೆಯಲ್ಲಿ ನಾವು ಆಹಾರ ಸರಪಳಿಯ ಕೆಳಮಟ್ಟದಿಂದ ಮೇಲೆ ಹೋದಂತೆಲ್ಲ ಕೆಲವು ಪದಾರ್ಥಗಳ ಸಾಂದ್ರತೆ ಹೆಚ್ಚಳವಾಗುವ ವಿದ್ಯಮಾನವನ್ನು ಏನೆಂದು ಕರೆಯುತ್ತಾರೆ? ಫಾರ್ ಎಕ್ಸಾಂಪಲ್, ಕೀಟನಾಶಕಗಳು.
ಪರಿಸರ ವ್ಯವಸ್ಥೆಯಲ್ಲಿ ನಾವು ಆಹಾರ ಸರಪಳಿಯ ಕೆಳಮಟ್ಟದಿಂದ ಮೇಲೆ ಹೋದಂತೆಲ್ಲ ಕೆಲವು ಪದಾರ್ಥಗಳ ಸಾಂದ್ರತೆ ಹೆಚ್ಚಳ ಆಗ್ತದೆ. ಇಂಥ ಒಂದು ವಿದ್ಯಮಾನವನ್ನು ಬಯೋಮ್ಯಾಗ್ನಿಫಿಕೇಶನ್ ಅಂತ ಕರಿತೀವಿ. ಓಝೋನ್ ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ನೋಡಿ, O3 ozone ಇದು ಒಂದು ಅಣು, 3 ಆಮ್ಲಜನಕ ಪರಮಾಣುಗಳಿಂದ ಇದು ಮಾಡಲ್ಪಟ್ಟಿದೆ. ಎರಡನೇದು, ಆಮ್ಲಜನಕದಂತೆ ಓಝೋನ್ ಎಲ್ಲ ಏರೋಬಿಕ್ ಪ್ರಾಣಿಗಳಿಗೆ ಅವಶ್ಯಕ. 3, ಓಝೋನ್ ಸೂರ್ಯನ ನೇರಳಾತೀತ ವಿಕಿರಣದಿಂದ ಭೂಮಿಯ ಮೇಲ್ಮೈಯನ್ನು ರಕ್ಷಿಸುತ್ತದೆ. ಸರಿಯಾದ ಉತ್ತರ 1 ಮತ್ತು 3 ಮಾತ್ರ. ನೋಡಿ, O3 ಇದು ಒಂದು ಅಣು, ಇದು 3 ಆಮ್ಲಜನಕ ಪರಮಾಣುಗಳಿಂದ ಮಾಡಲ್ಪಟ್ಟಿದೆ, ಹಂಗಾಗಿ ಆಪ್ಷನ್ ಎ ಸರಿ. ಆಪ್ಷನ್ 3 ಓಝೋನ್ ಸೂರ್ಯನ ನೇರಳಾತೀತ ವಿಕಿರಣದಿಂದ ಭೂಮಿಯ ಮೇಲ್ಮೈಯನ್ನು ರಕ್ಷಿಸುತ್ತದೆ, ಇದು ಕೂಡ ಸರಿಯಾಗಿದೆ. 1 ಮತ್ತು 3 ಮಾತ್ರ ಸರಿ. ಫ್ಯಾರಡೆಯ ನಿಯಮಗಳು ಡ್ಯಾಶ್ನೊಂದಿಗೆ ವ್ಯವಹರಿಸುತ್ತವೆ. Electromagnetic induction. ಕೆಳಗಿನವುಗಳಲ್ಲಿ ಯಾವುದು ಜಡ ಅನಿಲ? ಆರ್ಗಾನ್. ಮಾನವ DNA ಎಷ್ಟು ವರ್ಣತಂತು ಜೋಡಿಗಳನ್ನು ಒಳಗೊಂಡಿದೆ? ಯಾವ ವರ್ಣತಂತು ಜೋಡಿ ಲಿಂಗವನ್ನು ನಿರ್ಧರಿಸುತ್ತದೆ? ಮಾನವನ DNA 23 ವರ್ಣತಂತು ಜೋಡಿಗಳನ್ನು ಒಳಗೊಂಡಿದೆ ಹಾಗೂ 23ನೇ ಜೋಡಿ ಲಿಂಗವನ್ನು ನಿರ್ಧರಿಸುತ್ತದೆ. ವಿಟಮಿನ್ ಡಿ ಕೊರತೆಯಿಂದ ಮಕ್ಕಳಲ್ಲಿ ಯಾವ ರೋಗ ಉಂಟಾಗುತ್ತದೆ? ರಿಕೆಟ್ಸ್. ಓರಿಜಿನ್ ಆಫ್ ಸ್ಪೀಸೀಸ್ ಈ ಪುಸ್ತಕವನ್ನು ಬರೆದವರು ಯಾರು? Charles Darwin. ಹೊಂದಿಸಿ ಬರೆಯಿರಿ. ನೋಡಿ, ಒಂದು ಸೈಡು ಐನ್ಸ್ಟೀನ್, ನ್ಯೂಟನ್, ಆರ್ಕಿಮಿಡೀಸ್ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ Einstein theory of relativity, Newton law of motion, Archimedes law of buoyancy. Man in the middle attack ಎಂಬುದನ್ನು ಸಾಮಾನ್ಯವಾಗಿ ಇದಕ್ಕೆ ಸಂಬಂಧಿಸಿದಂತೆ ಬಳಸಲಾಗುತ್ತದೆ. Man in the middle attack ಅಂತ ಸೈಬರ್ ಸೆಕ್ಯೂರಿಟಿಗೆ ಸಂಬಂಧಿಸಿದಂತೆ ಬಳಸಲಾಗುತ್ತದೆ. ಲೋಹವನ್ನು ಒಡೆಯದೆ ತಂತಿಯಾಗಿ ಎಳೆಯುವಂತೆ ಮಾಡುವ ಲೋಹದ ಗುಣಲಕ್ಷಣವನ್ನು ಏನೆಂದು ಕರೆಯುತ್ತಾರೆ? ತಂತುಶೀಲತ್ವ, ಡಕ್ಟಿಲಿಟಿ ಅಂತ ಕರಿತೀವಿ. ಕಲರ್ ಬ್ಲೈಂಡ್ನೆಸ್ ಡ್ಯಾಶ್ ಕೊರತೆಯಿಂದ ಆಗುತ್ತದೆ. ವಿಟಮಿನ್ ಎ ಕೊರತೆಯಿಂದ ಆಗುತ್ತದೆ. ನಮ್ಮ ದೇಹದಲ್ಲಿ ಅತಿ ಉದ್ದವಾದ ಮೂಳೆ ಯಾವುದು? ಫೀಮರ್. ಒಂದು ಕುಟುಂಬದಲ್ಲಿ ಒಂದು ಮಗುವಿಗೆ ತಾಯಿಯಂತೆ ನೀಲಿ ಕಣ್ಣುಗಳು ಮತ್ತು ಮತ್ತೊಂದು ಮಗುವಿಗೆ ತಂದೆಯಂತೆ ಕಂದು ಬಣ್ಣದ ಕೂದಲಿವೆ. ಈ ಘಟನೆಗೆ ಕಾರಣ ಏನು?
ಹೆರಿಡಿಟಿ, ಅನುವಂಶೀಯತೆ. ತನ್ನದೇ ಆದ ಉಚ್ಚ ನ್ಯಾಯಾಲಯವನ್ನು ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು? ದೆಹಲಿ. ಭಾರತದಲ್ಲಿ ಮೂಲಭೂತ ಹಕ್ಕುಗಳ ರಕ್ಷಕ ಎಂದು ಯಾರನ್ನು ಪರಿಗಣಿಸಲಾಗುತ್ತದೆ? ಸರ್ವೋಚ್ಚ ನ್ಯಾಯಾಲಯವನ್ನು. ಪಂಚಾಯತ್ ರಾಜನ್ನು ಮೊದಲು ಎಲ್ಲಿ ಸ್ಥಾಪಿಸಲಾಯಿತು? ರಾಜಸ್ಥಾನದಲ್ಲಿ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ಯಾರು ನೇಮಕ ಮಾಡುತ್ತಾರೆ? ರಾಷ್ಟ್ರಪತಿಗಳು. ಡ್ಯಾಶ್ ಸಮಿತಿಯ ಶಿಫಾರಸ್ಸಿನ ಆಧಾರದ ಮೇರೆಗೆ ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳಲಾಯಿತು. ಸ್ವರ್ಣಸಿಂಗ್ ಸಮಿತಿಯ ಶಿಫಾರಸ್ಸಿನ ಆಧಾರದ ಮೇಲೆ ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. 51ನೇ ಪ್ರಶ್ನೆ ನೋಡಿ, ಕಾಲಾನುಕ್ರಮದಲ್ಲಿ ಬರೆಯಿರಿ. 1 ಭಾರತೀಯ ದಂಡ ಸಂಹಿತೆ, East India Association, Vernacular Press Act, Ilbert Bill. ಇದನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನನ್ನ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ತಿಳಿಸುತ್ತೇನೆ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಧನ್ಯವಾದಗಳು.